ಇನ್ನು ನೀವು ಎ ಟು ಝೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ಪಟ್ಟಣದ ಆದರ್ಶ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್, ತಾಲೂಕು ಜನಜಾಗೃತಿ ವೇದಿಕೆ, ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಸಂಡೂರು ಇವರ ಸಂಯುಕ್ತಾಶ್ರಯದಲ್ಲಿ ಗಾಂಧಿ ಸ್ಮೃತಿ ಬೃಹತ್ ಜನಜಾಗೃತಿ ಜಾಥಾ ಸಮಾವೇಶ ಹಾಗೂ ವ್ಯಸನ ಮುಕ್ತರಿಗೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸ್ಥಳೀಯ ಶಾಸಕಿಯಾದ ಅನ್ನಪೂರ್ಣ ತುಕಾರಾಂ ರವರು ಮಾತನಾಡಿ, ಇಂದು ಇಲ್ಲಿ ನೆರೆದಿರುವ ಮಾತೆಯರಲ್ಲಿ ನಗುಮುಖ ನೋಡಿ ನನಗೆ ತುಂಬ ಸಂತೋಷವಾಗಿದೆ. ಧರ್ಮಸ್ಥಳ ಸಂಘದವರು ಮದ್ಯವರ್ಜನ ಶಿಬಿರವನ್ನು ಆಯೋಜಿಸಿ ಸಂಡೂರು ತಾಲೂಕಿನಲ್ಲಿ ಐವತ್ತೆಂಟು ಮದ್ಯ ವ್ಯಸನಿಗಳ ದುಶ್ಚಟಗಳನ್ನು ದೂರಗೊಳಿಸಿ ಅವರ ಕುಟುಂಬದಲ್ಲಿ ನೆಮ್ಮದಿ ಜೀವನ ನಡೆಸಲು ಅನುವು ಮಾಡಿಕೊಟ್ಟಿದ್ದಾರೆ. ಮದ್ಯವ್ಯಸನ ಬಿಟ್ಟು ತೀರಾ ಬಡತನ ರೇಖೆಯಲ್ಲಿದ್ದ ಈಶ್ವರ ಧರ್ಮಪುರರವರು ಒಂಬತ್ತು ವರ್ಷಗಳಲ್ಲಿ ಉತ್ತಮ ದುಡಿಮೆ ಗಳಿಸಿ ಎರಡು ಲಾರಿಗಳ ಮಾಲೀಕರಾಗಿರುವುದು ಸಂತಸದ ವಿಷಯ. ಕುಡಿತವೆನ್ನುವುದು ದೊಡ್ಡ ಪಿಡುಗು. ಮದ್ಯಪಾನದಿಂದ ನರ ದೌರ್ಬಲ್ಯ ಉಂಟಾಗುತ್ತದೆ. ಈ ವಿಚಾರವಾಗಿ ವಿಧಾನಸಭೆಯಲ್ಲಿ ಧ್ವನಿ ಎತ್ತಿ ಗಡಿಭಾಗದಲ್ಲಿ ಮದ್ಯದ ಅಂಗಡಿಯನ್ನು ಬಂದ್ ಮಾಡಿಸಲು ಪ್ರಸ್ತಾಪಿಸಿದ್ದೇನೆ. ಗಣಿ ಕಾರ್ಮಿಕರು ತಮ್ಮ ಕೆಲಸದ ಒತ್ತಡಕ್ಕೆ ಒಳಗಾಗಿ ಮದ್ಯವ್ಯಸನಿಗಳಾಗಬೇಡಿ. ಸಾಮಾಜಿಕವಾಗಿ ನೋವನ್ನು ಅನುಭವಿಸುವವರು ಸ್ಥಳೀಯ ಮಹಿಳೆಯರು. ಅದಕ್ಕಾಗಿ ರಾಜಕೀಯ ಬಂದಾಗ ನಾವು ರಾಜಕೀಯ ಮಾಡೋಣ. ಈ ವಿಷಯದಲ್ಲಿ ನಾವೆಲ್ಲರೂ ರಾಜಕೀಯ ಬದಿಗಿಟ್ಟು ಉತ್ತಮ ಸೇವೆಗೆ ಪ್ರೋತ್ಸಾಹ ನೀಡಬೇಕಿರುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಎಂದು ಕರೆ ನೀಡಿದರು. ನಂತರ ಬಿಜೆಪಿ ಪಕ್ಷದ ಎಸ್ಟಿ ರಾಜ್ಯ ಯುವ ಮೋರ್ಚಾ ಅಧ್ಯಕ್ಷ ಕೆಎಸ್ ದಿವಾಕರ್ ಅವರು ಮಾತನಾಡಿ, ರಾಜ್ಯದಲ್ಲಿ ಒಂದು ಲಕ್ಷದ ಮೂರು ಸಾವಿರ ಜನರನ್ನು ದುಶ್ಚಟದಿಂದ ದೂರ ಇಟ್ಟವರು ಹೆಗ್ಗಡೆಯವರು. ಹೆಗ್ಗಡೆಯವರ ಪ್ರಗತಿಪರ ಕೆಲಸಕ್ಕೆ ನಾವು ನೀವೆಲ್ಲರ ಕೈಜೋಡಿಸಬೇಕಾಗಿದೆ. ಜನತೆಯು ಕುಡಿತವನ್ನು ಬಿಟ್ಟು ತಮ್ಮ ಕುಟುಂಬದವರೊಂದಿಗೆ ನೆಮ್ಮದಿ ಜೀವನ ಮಾಡಬೇಕಾಗಿದೆ ಎಂದರು. ವರದಿಗಾರರು ರಾಜು ಪಾಳ್ಯಗಾರ್, A to Z T V, Sandur taluk.
ಇವತ್ತು ಎಲ್ಲರೂ ಈಗ ಒಮ್ಮನಸ್ಸಿನಿಂದ ಈ ಒಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರ್ಕೊಂಡು ನಿಮ್ಮ ಜೀವನವನ್ನು ಇವತ್ತು ತಾವೆಲ್ಲರೂ ಮದುವೆಯಾದಾಗ ನಾನು ಹೊಸ ಜೀವನಕ್ಕೆ ಕಾಲಿಟ್ಟೆ ಅಂತಲ್ಲ, ಇವತ್ತೇನು ನೀವು ಮಧ್ಯವರ್ಜನ ಶಿಬಿರದಲ್ಲಿ ನಿಮ್ಮ ಈ ದುಶ್ಚಟವನ್ನು ಬಿಟ್ಟು ಇವತ್ತಿನಿಂದ ನಿಮ್ಮ ಹೊಸ ಜೀವನ ಶುರುವಾಗುತ್ತೆ. ಹಾಗಂತೇಳಿ ನಾನು ಕುಡಿತಾ ಬಿಟ್ಟಿನಿ ಮತ್ತೆ ಗುಟ್ಕ ಚಾಲು ಮಾಡ್ತೀನಿ ಅಂತೇಳಿ ದಯಮಾಡಿ ಅದಕ್ಕೆ ಮತ್ತೆ ನೀವು ಗುಟ್ಕ ಅಂತಕ್ಕಂಥ ಈ ದುಶ್ಚಟಕ್ಕೆ ಮತ್ತೆ ಬಲಿಯಾಗಬೇಡ್ರಿ. ಪೋಷಕಯುಕ್ತ ಆಹಾರವನ್ನು ಸೇವನೆ ಮಾಡಿ. ಹಾಗೇನೆ ದಿನನಿತ್ಯ ನಿಮ್ಗೇನು ಮಧ್ಯವರ್ಜನ ಶಿಬಿರದಲ್ಲಿ ನಿಮ್ಗೇನು ತರಬೇತಿಯನ್ನು ಕೊಟ್ಟಿರ್ತಾರೆ, ಯೋಗ ಮಾಡೋದು, ಧ್ಯಾನ ಮಾಡೋದು, ಅದನ್ನು ನಿರಂತರವಾಗಿ ನಿಮ್ಮ ಜೀವನದ ಒಂದು ಅಂಗವಾಗಿ ಅದನ್ನ ಮುಂದುವರಿಸ್ಕೊಂಡು ಹೋಗಿ. ಹಾಗೇನೆ ಪೋಷಕ ಯುಕ್ತ ಆಹಾರವನ್ನು ಸೇವನೆ ಮಾಡಿ. ಇವತ್ತು ನಿಮ್ಮಿಂದ ನಿಮ್ಮ ಕುಟುಂಬದ ಒಂದು ನಿಮ್ಮ ಹೆಂಡತಿ ಆಗಿರ್ಬೋದು, ತಾಯಿ ಆಗಿರ್ಬೋದು, ನಿಮ್ಮ ಅಕ್ಕ ತಂಗಿಯರಾಗಿರ್ಬೋದು, ಅವರೆಲ್ಲರೂ ನೆಮ್ಮದಿಯನ್ನು ಕೊಂಡುಕೊಂಡಿದ್ದಾರೆ. ಅವ್ರ ಮುಖದಲ್ಲಿ ಇರ್ತಕ್ಕಂಥ ಈ ನೆಮ್ಮದಿ, ಸಂತೋಷ ಶಾಶ್ವತವಾಗಿರ್ಲಿ ಅಂತೇಳಿ ನಾನು ಕೂಡ ಬಯಸ್ತೀನಿ. ಅದಕ್ಕೆ ತಾವು ಕೂಡ ಸಹಕಾರವನ್ನು ಕೊಡಬೇಕು. ಹಾಗೇನೆ ತಾವೆಲ್ಲರೂ ಗಮನಿಸಿರ್ಬೋದು, ಕಳೆದ ಒಂದು ಅಧಿವೇಶನದಲ್ಲಿ ನಾನು ನಮ್ಮ ಸಂಡೂರು ತಾಲೂಕಿನ ಒಂದು ಗಡಿಭಾಗದಲ್ಲಿ ನಡೀತಕ್ಕಂಥ ಒಂದು ಈ ಮದ್ಯದ ಮಾರಾಟದ ವಿಷಯವಾಗಿ ನಾನು ಸದನದಲ್ಲಿ ಧ್ವನಿಯನ್ನು ಎತ್ತಿದ್ದೆ. ಯಾಕಂದ್ರೆ ಆ ಭಾಗದಲ್ಲಿ ಸಾಕಷ್ಟು ಜನ ತಾಯಂದಿರು ನನ್ನಲ್ಲಿ ಮನವಿ ಮಾಡಿಕೊಂಡಿದ್ರು. ನಾನು ಅಲ್ಲಿ ಸ್ವತಃ ಹೋಗಿ ಅದನ್ನು ಖರೀದಿ ಮಾಡಿ ಅದನ್ನೇ ಲ್ಯಾಬೊರೇಟರಿ ಟೆಸ್ಟ್ ಕಳಿಸಿದಾಗ ಅದರಿಂದ ನನಗೆ ತುಂಬಾ ಒಂದು ಆಘಾತಕಾರಿ ಅಂಶಗಳು ನನಗೆ ಸಿಕ್ಕಿದ್ವು. ಏನಪ್ಪಾ ಅಂದ್ರೆ, ನಿಯಮಿತವಾಗಿ ಅದನ್ನ ಯಾರಾದ್ರೂ ಒಬ್ಬ ವ್ಯಕ್ತಿ ಸೇವನೆ ಮಾಡಿದ್ರೆ ಅವನಿಗೆ ನರ ದೌರ್ಬಲ್ಯ ಉಂಟಾಗುತ್ತೆ. ಹಾಗೇನೆ ಅವನ ಏನು ನಮ್ಮ ಪಚನಕ್ರಿಯೆಗೆ ಸಂಬಂಧಪಟ್ಟಂತ ಎಲ್ಲ ಒಂದು ಜೀವಕೋಶಗಳು ಸತ್ತೋಗ್ತವೆ. ಆರು ತಿಂಗಳಲ್ಲಿ ಅವನು ಮರಣವನ್ನು ಅಪ್ತಾನೆ ಅಂತೇಳಿ ಇಂಥ ಒಂದು ಆಘಾತಕಾರಿ ಒಂದು ಅಂಶ ನನಗೆ ಗಮನಕ್ಕೆ ಬಂದಾಗ ನಾನು ಇದ್ರ ಬಗ್ಗೆ ಗಟ್ಟಿಯಾಗಿ ಧ್ವನಿಯನ್ನು ಎತ್ತಿರ್ತಕ್ಕಂಥದ್ದು ಮತ್ತು ಅದನ್ನು ಶಾಶ್ವತವಾಗಿ ಮುಚ್ಚಲಿಕ್ಕೆ ನಾನು ಹೋರಾಟವನ್ನು ಕೂಡ ಮಾಡಿದ್ದೇನೆ. ಅದ್ರ ಬಗ್ಗೆ ನಾನು ಹೆಚ್ಚು ಹೆಚ್ಚು ಗಮನ ಸೆಳೆಯುವಂತ ಪ್ರಯತ್ನ ಕೂಡ ಮಾಡ್ತಾ ಇದ್ದೇನೆ. ಹಾಗೇನೆ ಎಲ್ಲ ನನ್ನ ಅಣ್ಣ ತಮ್ಮಂದ್ರೆ ಏನಿದ್ರೆ ಅದರಲ್ಲಿ ಮುಖ್ಯವಾಗಿ ಸಂಡೂರಿನಲ್ಲಿ ಪ್ರತಿನಿತ್ಯ ಈ ಗಣಿ ಕಾರ್ಮಿಕರು ಹೆಚ್ಚಾಗಿರ್ತಕ್ಕಂಥದ್ದು ನಮ್ಮ ಸಂಡೂರು ತಾಲೂಕಿನಲ್ಲಿ ಮತ್ತು ಕಾರ್ಮಿಕ ವರ್ಗದವರು ಹೆಚ್ಚಾಗಿರ್ತಕ್ಕಂಥದ್ದು. ಕೆಲಸದ ಒತ್ತಡ ಏನೇ ಇರಲಿ, ನಿಮ್ದು ಎಷ್ಟೇ ಬ್ಯುಸಿ ಕೆಲಸ ಆಗಿರ್ಲಿ, ಆಮೇಲೆ ನಿಮ್ದು ಒಂಥರ ಅನಿಯಮಿತವಾದಂತ ಒಂದು ದಿನಚರಿ ಆಗಿದ್ರು ಕೂಡ ದಯಮಾಡಿ ಯಾರು ಈ ಒಂದು ಅನಿಷ್ಟ ಅನಿಷ್ಟವಾದಂತ ಈ ಒಂದು ಮದ್ಯ ಸೇವನೆಗೆ ತಾವು ಒಳಗಾಗಬಾರ್ದು.
ಜೈನ ಧರ್ಮ ಅದ್ರ ಧರ್ಮ ರಕ್ಷಣೆ ಅಲ್ಲ, ಅದ್ರ ಧರ್ಮದ ರಕ್ಷಣೆ ಬಗ್ಗೆ ಅವರು ಮಾತಾಡಿಲ್ಲ. ಮನುಷ್ಯರನ್ನು ಮನುಷ್ಯರನ್ನಾಗಿ ಉಳಿಸುವಂತ ಒಂದು ಧರ್ಮ, ಕಷ್ಟ ಬಂದಾಗ ಸ್ಪಂದಿಸುವಂತ ಧರ್ಮ, ನೋವು ಅಂತ ಬಂದಾಗ ಧ್ವನಿಯಾಗುವಂತ ಧರ್ಮ, ಬಡವರು ಬಂದಾಗ ಅವರಿಗೆ ಒಂದು ರೀತಿಯ ನೆಮ್ಮದಿಯನ್ನ ಕೊಡುವಂತ ಒಂದು ಧರ್ಮ, ಊಟ ಅಂತ ಬಂದಾಗ ಊಟ ಕೊಡುವಂತ ಧರ್ಮ. ಈ ಧರ್ಮ ಈ ಮಣ್ಣಿನಲ್ಲಿ ಬೇಕು, ಆವಾಗ ಈ ಭೂಮಿ ಪಾವನ ಆಗ್ತದೆ ಅಂತ ಹೇಳಿಕೊಂಡು ಕೃಷ್ಣ ಪರಮಾತ್ಮ ಹೇಳಿದ್ದಾರೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.